ನಿನ್ನೆ ಮಾರ್ನಿಂಗ್ ಇನ್ಸ್ಟಾಗ್ರಾಮಲ್ಲಿ.
ಹಾಂ, ಹೇಳಿ.
ನಿನ್ನೆ ನಾನು ಕೇಳಿದೆ ಅದು.
ನಾನು ಎಷ್ಟೊಂದು ಜನಕ್ಕೆ ಕೊಟ್ಟಿದ್ದೀನಿ ಬ್ರೋ, ಅದರಲ್ಲಿ ಯಾರು ಅಂತ ನಂಗೆ ಗೊತ್ತಾಗ್ತಿಲ್ಲ.
ಹಲೋ.
ಹೇಳಿ, ಏನು?
ಇಲ್ಲ, ನಾನು ನಿನ್ನೆ ನಿಮ್ಮ ಹತ್ರ ಒಂದು ಡೌಟ್ ಕೇಳಿದೆ.
ಏನು ಹೇಳಿ?
ಅದೇ ಮದುವೆ ಆಗಿರೋ ಹುಡುಗಿನ ಇಷ್ಟಪಡ್ಬೋದಾ ಇಲ್ಲ ತಪ್ಪಾ ಅಂತ.
ಹಾಂ, ಓಕೆ ಓಕೆ, ಹಾಂ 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 ಹಾಂ.
ಅದರಿಂದನೇ ಕಾಲ್ ಮಾಡಿದ್ದು.
ಏಜ್ ಎಷ್ಟು ನಿಮಗೆ?
ನನಗೆ 24 ಬ್ರೋ.
ಅವ್ರಿಗೆ?
ಅವ್ರಿಗೆ ಇವಾಗ 22, 21, 22.
22 ಅಂದರೆ ನೀವು ಲವ್ ಮಾಡಿರೋರಾ ಇಲ್ಲ ಅಂದರೆ ಹಿಂಗೆ?
ಬ್ರೋ, ಫಸ್ಟ್ ಲವ್ ಎಲ್ಲ ಮಾಡಿದ್ವಿ.
ಹಾಂ ಹಾಂ ಹಾಂ.
ಫಸ್ಟು ಅಂದ್ರೆ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಸ್ವಲ್ಪ ದೂರದ ರಿಲೇಷನ್ಸ್ ನಾವು ಅವರು.
ಹ್ಞೂ
ಮದುವೆ ಮಾಡ್ಕೊಬೇಕು ಅನ್ಕೊಂಡಿದ್ದೆ, ಬಟ್ ಆ ಟೈಮಲ್ಲಿ ಆಗ್ಲಿಲ್ಲ.
ಹ್ಞೂ. ಹಾಂ.
ಬಟ್ ಅವಾಗೂ ನಮ್ ಲವ್ ಲವ್ ಆಗ್ತಾನೆ ಇತ್ತು ಇಬ್ಬರದು.
ಹ್ಞೂ
ಅಂದ್ರೆ ಅವ್ರಿಗೆ ನಾನು ಇಷ್ಟಪಡ್ತಿದ್ದೀನಿ ಗೊತ್ತಿದ್ಮೇಲೆ ಅವ್ರ ಮನೇಲಿ ಹುಡ್ಗಿಗೆ ಬೇರೆ ಹುಡುಗನ ನೋಡಿ ಮದುವೆ ಮಾಡ್ಬಿಟ್ರು.
ಹ್ಞೂ. ಅವ್ರಿಗೆ ಇಷ್ಟ ಆಯ್ತಾಗ?
ಇಷ್ಟ ಇಲ್ದ್ರೆ ಮದುವೆ ಮಾಡ್ಕೊಂಡ್ರು.
ಅಲ್ಲಲ್ಲ, ನೀವು ಮದುವೆ ಆಗುವಾಗ ನಿಮ್ಮ ಮೇಲೆ ಇಷ್ಟ ಇತ್ತಾ ಹುಡುಗಿಗೆ ಅಂತ?
ಹಾ ಹಾ, ನಮ್ಮ ಮೇಲೆ ಇಷ್ಟ ಇತ್ತು.
ಓಕೆ.
ಹ್ಮ್.
ಹ್ಮ್
ಆಮೇಲೆ ನನಗೂ ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇತ್ತು.
ಹ್ಮ್
ನಾನು ಹೇಳಿದೆ ವೇಟ್ ಮಾಡು ಮಾಡ್ಕೊಳಲ್ಲ ಅಂತ.
ಹ್ಮ್
ಅವಳು ಸರಿ ವೇಟ್ ಮಾಡ್ತೀನಿ ಅಂತ, ಬಟ್ ಅವ್ರ ಮನೆಯಲ್ಲಿ ಗೊತ್ತಾಗ್ಬಿಟ್ಟು ಬೇಗ ಬೇಗ ಮದುವೆ ಮಾಡ್ಬಿಟ್ರು.
ಹ್ಮ್ ಹ್ಮ್
ಇವಾಗ ಹಸ್ಬೆಂಡ್ ಇದ್ದಾರೆ, ಬಟ್ ಅವ್ರ ಕೆಲ್ಸ ಹೋಗ್ತಾರೆ, ಯಾವಾಗ ಒಂದ್ಸರಿ ಬರ್ತಾರೆ, ಮಂತ್ಲಿ ಒನ್ಸು, 2 ವೀಕ್ಸ್, 3 ವೀಕ್ಸ್ ಒಂದ್ಸರಿ ಹಂಗೆ.
ಹ್ಮ್. ಓಕೆ.
ಅಂದ್ರೆ ನಾವು ಅವಾಗ ಹೆಂಗಿತ್ತು ಲವ್, ಇವಾಗ ನಮ್ದು ಹಂಗೆ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರ ಮನೇಲೆಲ್ಲ ಗೊತ್ತಾಯ್ತು, ನಮ್ಮ ಮನೇಲಿ ಗೊತ್ತಾಯ್ತು. ನಮ್ಮ ಮನೇಲೆಲ್ಲ ಓಕೆ. ನಮ್ಮ ಮನೇಲಿ ಇವಾಗ ನಾನು ಹುಡುಗಿನ ಕರ್ಕೊಂಡ್ ಬಂದ್ರೆ ನಮ್ಮ ಮನೇಲಿ ಓಕೆ ಮಾಡ್ತಾರೆ.
ಹ್ಮ್.
ಹ್ಮ್.
ಅಂದ್ರೆ ಎಷ್ಟು ವರ್ಷದ ಲವ್ ನಿಮ್ದು?
ಅವ್ರಿಗೂ ನಮ್ದು ಹತ್ತತ್ರ ಆಯ್ತು bro 10 years.
10 years, okay. ಹಾ.
10 years ಮೇಲೇನೆ ಆಯ್ತು ಬ್ರೋ.
ಹ್ಮ್
ನಾನು ನೈನ್ತ್ ಅಲ್ಲಿ ಇರೋವಾಗ, ನಾನು 10th complete ಮಾಡಿನೇ 9-10 ಇಯರ್ಸ್ ಆಯ್ತು.
ಹ್ಮ್ ಹ್ಮ್. ಅಂದ್ರೆ ಇವಾಗ ಹುಡುಗಿ ಬೇಕು ಅಂತಾನ ಹೇಳಿ ಕೇಳ್ತಿರೋದು?
ಹ್ಞೂ ಬ್ರೋ, ನಂಗೆ ಬೇಕು, ಅವಳಿಗೂ ನನ್ ಬೇಕು ಬ್ರೋ.
ಹಾ.
ಮೊನ್ನೆ ರೀಸೆಂಟ್ ಆಗಿ ಜಗಳ ಆಗಿತ್ತು, 2 months back.
ಹ್ಮ್
ಜಗಳ ಆಗಿತ್ತು, ಸರಿ ಮಾತಾಡಿದ್ರೆ ಬಿಟ್ಬಿಟ್ಟಿದ್ವಿ ಇಬ್ರು.
ಹ್ಮ್
ಮಾತಾಡ ನನಗೂ ಕಾಲು ಕಾಲು ಮೆಸೇಜ್ ಎಲ್ಲ ಮಾಡಿ ನನ್ನ ನಂಬರ್ ಎಲ್ಲದರಲ್ಲೂ ಬ್ಲಾಕ್ ಮಾಡ್ಬಿಟ್ಟಿದ್ಲು.
ಹ್ಮ್ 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 ಹ್ಮ್.
ಅವ್ರ ಅಪ್ಪ ಅಮ್ಮ ಮಾತು ಕೇಳಿ ಹುಡ್ಗಿ. ಆಮೇಲೆ ಅವ್ರ ಹಸ್ಬೆಂಡ್ ಏನೋ ನನ್ನ ಮೇಲೆ ಹೇಳಿದ್ದಾರೆ, ಬಟ್ ಅವ್ರ ಮಾತೆಲ್ಲ ಕೇಳಿ ಆ ಹುಡ್ಗಿ ನನ್ನ ಬ್ಲಾಕ್ ಮಾಡ್ಬಿಟ್ಟು, ಎಲ್ಲ ನಂಬರ್ ಬ್ಲಾಕ್ ಮಾಡ್ಬಿಟ್ಲು. ವಾಟ್ಸಪ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಎಲ್ಲದ್ರಲ್ಲೂ ಬ್ಲಾಕ್ ಮಾಡ್ಬಿಟ್ಲು. ನಾನು ಸೈಲೆಂಟ್ ಆಗಿ ಇದ್ಬಿಟ್ಟೆ.
ಓಕೆ.
ಮತ್ತೆ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಹೊಸ ಅಕೌಂಟ್ ಇಂದ ನಂಗೆ ಮೆಸೇಜ್ ಬಂದಿತ್ತು.
ಹ್ಮ್. ಹಾ, ನಿಮ್ ಹುಡುಗಿನೇ ಮಾಡಿರೋದು?
ಹಾ, ಅವಳೇ ಹೇಳಿದ್ಲು, ನಾನೇ ನಾನೇ ರಚ್ಚು ಮಾತಾಡ್ತಿರೋದು, ನಾನೇ ಮೆಸೇಜ್ ಮಾಡ್ತಾ ಇರೋದು ಅಂತ.
ಓಕೆ.
ಅವಾಗ ಕೇಳ್ದೆ, ಏನು ನಿನ್ ಪ್ರಾಬ್ಲಮ್ ಅಂತ. ಏನಿಲ್ಲ, ಮನೇಲೆಲ್ಲ ಗೊತ್ತಾಯ್ತಲ್ಲ ಇವಾಗ ನನ್ಗೆ ನೀನ್ ಬೇಡ ಅಂದ್ಲು.
ಹ್ಮ್
ಯಾಕೆ ಬೇಡ ಇವಾಗ ಇಷ್ಟು ದಿನ ಇಷ್ಟು ವರ್ಷದಿಂದ ನನ್ನ ಜೊತೆಲಿ ಇದ್ದು, ಇವಾಗ ಅವಳಿಗೆ ಮದುವೆ ಆಗಿ ರೀಸೆಂಟ್ ಆಗಿ 3-4 ಇಯರ್ಸ್ ಆಯ್ತು ಬ್ರೋ.
ಹ್ಮ್ ಹ್ಮ್
ಮದುವೆ ಆದ್ಮೇಲೆ ಕೂಡ ನಾವೆಲ್ಲ ಸುತ್ತಾಡಿ ಜಾಸ್ತಿ ಕಡೆ ಟೈಮ್ ಸ್ಪೆಂಡ್ ಮಾಡಿ ಹಂಗೆಲ್ಲ ಜೊತೆಲೆಲ್ಲ ಇದ್ವಿ.
ಹ್ಮ್. ಮದ್ವೆ ಆದ್ಮೇಲೇನು?
ನಾನು ಕೇಳ್ದೆ, ಹ್ಞೂ, ಮದುವೆ ಆದ್ಮೇಲೇನು ಬ್ರೋ.
ಹಾ ಹಾ.
ಮದುವೆ ಆದ್ಮೇಲೆ ಕೂಡ ನನ್ನ ಜೊತೆ ಅವಳು ಕಾಂಟ್ಯಾಕ್ಟ್ ಅಲ್ಲಿ, ಇವಾಗ ನನ್ನ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾಳೆ ಬ್ರೋ.
ಹ್ಮ್.
ಆಮೇಲೆ ಹಂಗೆಲ್ಲ ಮಾತಾಡ್ಕೊಂಡಿದ್ದೀವಿ. ನಂಬರ್ ತಿರ್ಗಾ ನಂಬರೆಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾಳೆ.
ಹ್ಮ್.
ನಾನೊಂದು ದಿನಕ್ಕೆ ಅವಳಿಗೆ ಒಂದು 50 ಸರಿ 100 ಸರಿ ಕಾಲ್ ಮಾಡ್ತಾ ಇದ್ದೆ.
ಹ್ಮ್.
But phone switch off.
ಹ್ಮ್.
ಅವ್ರ ಏರಿಯಾದಲ್ಲಿ ಯಾರಿಗಾನ ಕೇಳಿದ್ರೆ ಅವ್ರಿಗೆ ಏರಿಯಾದಲ್ಲೇ ಇಲ್ಲ ಅಂತ.
ಹ್ಮ್. ಹ್ಮ್.
ಸರಿ, ನಾನು ಸೈಲೆಂಟಾಗಿ ಬಿಟ್ಬಿಟ್ಟಿದ್ದೆ.
ಹ್ಮ್.
ಬಿಡು, ಯಾವತ್ತನ ಒಂದಿನ ಅಲ್ದ್ರೆ ಒಂದಿನ ನನಗೆ ನಂಬಿಕೆ ಇದೆ ಬ್ರೋ ಅವಳ ಮೇಲೆ, ನನಗೆ ಕಾಲ್ ಮಾಡ್ತಾಳೆ, ಮೆಸೇಜ್ ಮಾಡ್ತಾಳೆ ಅಂತ.
ಹ್ಮ್.
ಆ ನಂಬಿಕೆ ಹಂಗೆ ಆಯ್ತು ನನಗೆ.
ಹ್ಮ್.
ನನಗೆ ಇನ್ಸ್ಟಾಗ್ರಾಮ್ನಿಂದ ಮೆಸೇಜ್ ಮಾಡಿದ್ಲು.
ಹ್ಮ್.
ಕೇಳಿದೆ ಯಾಕೆ ಹಿಂಗೆ ಮಾಡ್ತಾ ಇದೀಯ ಅಂತ.
ಹ್ಮ್.
ಫ್ಯಾಮಿಲಿ ಪ್ರಾಬ್ಲಮ್ ಆಗಿದೆ ಅಂದ್ಲು.
ಹ್ಮ್. ಹ್ಮ್.
ಬ್ರೋ, ನನ್ನ ಹತ್ರ ಅವಳು ಮಾತಾಡಿರೋ ರೆಕಾರ್ಡಿಂಗ್ಸು, ನನ್ಗೆ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿರೋದು ಎಲ್ಲ ನನ್ನ ಮೆಮೊರೀಸ್ ಹಂಗೆ ಇದೆ ಬ್ರೋ.
ಹ್ಮ್. ಹ್ಮ್.
ಮತ್ತೆ ಕೇಳಿದೆ ಯಾಕೆ ಹಿಂಗಾಯ್ತು, ಯಾಕೆ ಹಿಂಗ್ ಮಾಡ್ತಾ ಇದೀಯಾ? ಫಸ್ಟ್ ಎಲ್ಲ ಅವ್ರ ಅಪ್ಪ ಅವ್ರ ಅಮ್ಮನ್ಗನ ಜಾಸ್ತಿ ಹೆಚ್ಚು ನನ್ನ ಇಷ್ಟ ಪಡ್ತಾ ಇದ್ಲು.
ಓಕೆ.
ಇವಾಗ ನಾನ್ ಬೇಡ ಅವ್ರಿಗೆ, ಅವ್ರ ಅಪ್ಪ ಅವ್ರ ಅಮ್ಮನೇ ಬೇಕಂತೆ.
ಅಲ್ಲ ಈಗ ಸರಿ, ನೀವೆಲ್ಲ ಇಷ್ಟೆಲ್ಲ ಹೇಳಿದ್ರಿ.
ಹ್ಮ್.
ಅಂದ್ರೆ ನೀವು ಲವ್ ಅಲ್ಲಿ ಇದ್ದಾಗ ಹುಡ್ಗಿ ನೀವು ಕೇಳಿಲ್ವಾ ನಾವು ಮದ್ವೆ ಮಾಡ್ಕೊಳೋಣ ಅಂತ?
ಮಾಡ್ಕೊಳ್ಬೇಕು ಅನ್ಕೊಂಡೆ ಬ್ರೋ ಇದ್ದಿದ್ದು.
ಹ್ಮ್.
ಅವಳು ಕೂಡ ನನ್ನ ಮಾಡ್ಕೊಂತಾನೆ ಹೇಳಿದ್ಲು.
ಹ್ಮ್.
ಬಟ್ ನಾನ್ ಟೈಮ್ ಕೇಳಿದ್ದೆ ಬ್ರೋ.
ಹ್ಮ್.
ಇವಾಗ ನನ್ಗೆ ಇನ್ನೂ ನಮ್ಮ ಅಕ್ಕ, ನಮ್ಗೆ ಮೂವರ್ ಅಕ್ಕ ಅವರು.
ಹ್ಮ್.
ನನ್ಗೆ ಅಪ್ಪ ಇಲ್ಲ ಬ್ರೋ, ನಂಗೆ ಮಮ್ಮಿ ಒಬ್ರೆ.
ಓಕೆ, ಸಾರಿ. ಹಾ ಹಾ.
ಅದಕ್ಕೆ ಇಬ್ರು ಅಕ್ಕಗ್ ಮದ್ವೆ ಆಯ್ತು, ಇನ್ನೊಂದ್ ಅಕ್ಕ ಇದಾರೆ, ವೆಯ್ಟ್ ಮಾಡು ಮಾಡ್ಕೊಂತೀನಿ, ನಾನು ನಿನ್ನೆ ಮದ್ವೆ ಮಾಡ್ಕೊಂತೀನಿ ಅಂತ ಎಷ್ಟೋ ಸರಿ ಹೇಳಿದ್ದೆ.
ಹ್ಮ್. ಹ್ಮ್.
ಸರಿ ವೆಯ್ಟ್ ಮಾಡ್ತೀನಿ ಅಂತೆಲ್ಲ ಹೇಳಿ ನನ್ಗೆ ಗೊತ್ತಿಲ್ದಿರ ಮದ್ವೆ ಆಗ್ಬಿಟ್ಟಿದ್ರು ಹುಡ್ಗಿಗೆ.
ಹ್ಮ್. ನಿನಗ್ ಗೊತ್ತಿಲ್ದ್ರೆ ಮದ್ವೆ ಆಗಿರೋದಾ? ಒಂದು ಮೆಸೇಜ್ ಏನೋ ಗೊತ್ತಿಲ್ಲ ನಿಮ್ಗೆ ಹೇಳಿಲ್ವಾ ಅವಳು?
ಹ್ಞೂ ಬ್ರೋ, ನನ್ಗೆ ಮದ್ವೆ ಅಂತಾನೆ ಗೊತ್ತಿಲ್ಲ ಬ್ರೋ.
ಹಾ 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 ಹಾ.
ಮದ್ವೆ ಆಗಿ ಕರೆಕ್ಟಾಗಿ ಒಂದ್ ತಿಂಗಳಿಗೆ ತಿರ್ಗಿ ನನಗೆ ಫೇಸ್ಬುಕ್ ಅಲ್ಲಿ ಮೆಸೇಜ್ ಬಂದ್ರು.
ಹಾ.
ಅವ್ರು ಒಂದ್ಸರಿ ನನಗೆ ಅವ್ರಿಗೆ ಫುಲ್ ಜಗಳ ಆಗಿತ್ತು ನಮ್ಮ ಮನೇಲಿ ಅವ್ರ ಮನೇಲಿ ಎಲ್ಲ.
ಹ್ಮ್.
ಅವಾಗ ಒಂದು 3 ಮಂತ್ಸ್ ನಾನು ಅವ್ಳು ಮಾತಾಡಿಲ್ಲ.
ಹ್ಮ್ ಹ್ಮ್.
ಆ 3 ಮಂತ್ಸ್ ಗ್ಯಾಪಲ್ಲಿ ಅವ್ಳಿಗೆ ಮದುವೆ ಆಗ್ಬಿಟ್ಟಿದೆ.
ಓ ಓಕೆ ಓಕೆ.
ನನಗೆ ಗೊತ್ತಿಲ್ಲ ಮದುವೆ ಆಗಿರೋದೇ.
ಹ್ಮ್.
ಆಮೇಲೆ ನಂಬರ್ ಎಲ್ಲ ನಾನು ಚೇಂಜ್ ಮಾಡ್ಬಿಟ್ಟಿದ್ದೆ.
ಹ್ಮ್.
ಸರಿ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ನನಗೆ ಮೆಸೇಜ್ ಬಂತು, ಯಾರು ಅಂತ ಕೇಳಿ, ಹೆಂಗಿದ್ಯಾ ಹಂಗ ಹಿಂಗ್ ಅಂತ ಕೇಳಿದಾಗ ನನಗೆ ಮದುವೆ ಆಗ್ಬಿಡ್ತು, ನಾನು ಯಾರಿಗೂ ಹೇಳಕ್ ಆಗ್ಲಿಲ್ಲ ಅಂದ್ಬಿಟ್ಲು.
ಹ್ಮ್.
ಬಟ್ ನನ್ಗೆ ಆ ಫೀಲ್ ತಡೆಯಕ್ ಆಗಿಲ್ಲ ಬ್ರೋ.
ಹ್ಮ್.
ಆಮೇಲೆ ಸರಿ ಅವಾಗೂ ಕಂಟಿನ್ಯೂ ಮಾಡಿದ್ವಿ ಬ್ರೋ, ಅವಾಗ ಕೂಡ ಲವ್.
ಹ್ಮ್.
ಸರಿ ಆಗಿದೆ ಆಗೋಯ್ತಮ್ಮ, ನನ್ಗೆ ನೀನ್ ಬೇಕು, ನನ್ ನೀನ್ ಬಿಟ್ಟಿರಕ್ ಆಗಲ್ಲ ನನ್ಗಂತೆಲ್ಲ ಹುಡ್ಗಿ ಹತ್ರ ಹೇಳಿ, ಸರಿ ನನ್ನ ಜೊತೆ ಕಂಟಿನ್ಯೂ ಮಾಡ್ತೀನಿ ಅಂತೆಲ್ಲ ಹೇಳಿ ಕಂಟಿನ್ಯೂ ಎಲ್ಲ ಆಯ್ತು.
ಹ್ಮ್. ಹ್ಮ್. ಹ್ಮ್.
ಮೊನ್ನೆ ರೀಸೆಂಟ್ ಆಗಿ ವರಲಕ್ಷ್ಮಿ ಹಬ್ಬ ದಿನ, ವರಲಕ್ಷ್ಮಿ ಹಬ್ಬ ನಾಳೆ ಅಂದ್ರೆ ಇವತ್ತು ನಾನು ಅವಳನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ದೆ ಬ್ರೋ ಬೆಂಗ್ಳೂರ್ಗೆ.
ಹ್ಮ್. ಹ್ಮ್.
ಬಟ್ ಅವ್ರ ಮನೇಲೆಲ್ಲ ಗೊತ್ತಾಗಿ ತಿರ್ಗಾ ಕಾಂಪ್ರಮೈಸ್ ಮಾಡ್ಬಿಟ್ರು.
ಹ್ಮ್.
ಮಾತಾಡ್ಬಾರ್ದು ಅಂತೆಲ್ಲ ಹೇಳಿದ್ರು. ತಿರ್ಗಾ ನನ್ನ ಜೊತೆ ಅವ್ಳು ಮಾತಾಡಿದ್ರೆ ಇರಕ್ ಆಗಲ್ಲ.
ಹ್ಮ್.
ನನಗೇನ್ ಗೊತ್ತಾ ಬ್ರೋ, ಒಂದು ಡೌಟ್ ಬ್ರೋ, ಅವಳಿಗೆ ನಾನಂದ್ರೆ ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೆ ನನ್ಗೆ ಕಾಲು ಮಾಡ್ಬಾರ್ದು, ಮೆಸೇಜ್ ಮಾಡ್ಬಾರ್ದಲ್ಲ.
ಹ್ಮ್. ಖಂಡಿತ ಹೌದು.
ಮತ್ತೆ ಯಾಕೆ ಬ್ರೋ ಇಷ್ಟ ಇಲ್ಲ ಅಂತಲೆ ನಾನ್ ಮೀಟ್ ಮಾಡಂದ್ರೆ ಮೀಟ್ ಮಾಡ್ತಾಳೆ.
ಹ್ಮ್. ಹ್ಮ್.
ಮೊನ್ನೆ ಬರ್ಡೇ ಇತ್ತು, ನಿನ್ನೆ ಇಲ್ಲ ಮೊನ್ನೆ ಬ್ರೋ, ನಿನ್ನೆ ಇಲ್ಲ ಮೊನ್ನೆ 12th birthday ಇತ್ತು.
ಹ್ಮ್. ಹ್ಮ್.
ನೈಟ್ ವರ್ಷ ವರ್ಷ ಫಸ್ಟ್ 12 o'clock wish ಮಾಡ್ತಾ ಇದ್ದೆ ನಾನೇ ಅವಳಿಗೆ.
ಹ್ಮ್.
ಅದೇ ತರ ವಿಶ್ ನಾನೇ ಮಾಡಿದೆ ಬ್ರೋ ಈ ವರ್ಷ ಕೂಡ.
ಹ್ಮ್.
ಟಕ್ಕನ್ ಕಾಲ್ ಮಾಡಿದ ತಕ್ಷಣ ಹಂಗೆ ರಿಸೀವ್ ಮಾಡಿದ್ಲು ಕಾಲು.
ಹ್ಮ್.
ಕಾಲ್ ಮಾಡಿ ವಿಶ್ ಮಾಡಿದೆ, ಸರಿ thanks ಮಾ ಅಂತ ಹೇಳಿದ್ಲು. ನಾನು ಅವತ್ತು ನೈಟೇ ಹೇಳ್ದೆ, ಮಾರ್ನಿಂಗ್ ನೀನು ಮೀಟ್ ಮಾಡ್ತಿದ್ದೀನಿ, ನೀನ್ ಬರ್ಬೇಕು ಅಂತ. ಹ್ಞೂ ಸರಿ ಬರ್ತೀನಿ ಅಂತ ಬಂದ್ಲು ಬ್ರೋ.
ಹ್ಮ್.
ಬಂದು ಕೇಕ್ ಎಲ್ಲ ಕಟ್ ಮಾಡಿಸಿ ನಾನು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಒಂದು half an hour 1 hour ಆಮೇಲೆ ರಿಟರ್ನ್ ಹೋದ್ಲು.
ಹ್ಮ್. ಹ್ಮ್.
ತಿರ್ಗಾ ಕೇಳಿದ್ರೆ ಇಲ್ಲ ನನ್ಗೆ ನೀನಂದ್ರೆ ಇಷ್ಟ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅಂತಲೇ.
ಓಕೆ. ನಾನೊಂದು ಕ್ವಶನ್ ಕೇಳ್ತೀನಿ, ಓಪನ್ ಆಗಿ ಹೇಳಿ.
ಹ್ಮ್ ಹೇಳಿ ಬ್ರೋ.
ನಿಮ್ ಅಂದ್ರೆ ಆ ಟೈಮ್ ಬರ್ತಾಳಲ್ಲ, ನಿಮ್ ಕರ್ದಾಗೆಲ್ಲ ಬರ್ತಾಳಲ್ಲ, ಆ ಬಂದಾಗ ನೀವು ಯಾವತ್ತಾದ್ರೂ, I mean every time ಬಂದಾಗ ನೀವು ಎಲ್ಲಾದ್ರೂ ಸೇರ್ತಿದ್ರಾ?
ಹ್ಮ್ ಹಾ ಬ್ರೋ.
I mean like physically move ಆಗ್ತಿದ್ರಾ sex ಅಲ್ಲಿ?
ಹ್ಮ್ ಬ್ರೋ, ಅಂದ್ರೆ ಫಸ್ಟ್ ಎಲ್ಲ ಇದ್ವಿ ಬ್ರೋ ಜೊತೆಲೆಲ್ಲ.
ಹ್ಮ್.
ಇವಾಗೆಲ್ಲ ಆಯ್ತು ಬ್ರೋ. ಅದು ನಾನು ಅವಳನ್ನ ಮೀಟ್ ಮಾಡಿ ಜನವರಿ 1 ಮೀಟ್ ಮಾಡಿದ್ ಬ್ರೋ.
ಹ್ಮ್.
ಮೊನ್ನೆ ರೀಸೆಂಟ್ ಆಗಿ ಅವಳ ಬರ್ಡೇ ದಿನನೇ ಬ್ರೋ ನಾ ಮೀಟ್ ಮಾಡಿದ್ದು.
ಓಕೆ.
ಹತ್ತತ್ರ 3 ತಿಂಗಳಾಗಿತ್ತು ಬ್ರೋ ಮೀಟ್ ಮಾಡಿ.
ಹ್ಮ್.
ಸರಿ, ನಾನು ಕರ್ದಾಗ ಬರಲ್ಲ ಅಂತ ಹೇಳಿಲ್ಲ ಬ್ರೋ ಅವಳು.
ಹ್ಮ್.
ಹ್ಮ್ ಸರಿ ಬರ್ತೀನಿ ಮೀಟ್ ಮಾಡು ಅಂತಾನೆ ಹೇಳಿದ್ಲು. ಅದು ನಾರ್ಮಲ್ ಕಾಲು ಏನು ಇಲ್ಲ ಬ್ರೋ, ನಾನು ಕಾಲೇ ಮಾಡ್ತಾ ಇದ್ದಿಲ್ಲ ಹುಡುಗಿ. ಇನ್ಸ್ಟಾಗ್ರಾಮ್ ಅಲ್ಲೇ ಕಾಲ್. ಇವಾಗ ಅಷ್ಟೇ ಬ್ರೋ, ಬೆಳಿಗ್ಗೆಯಿಂದ ಅವಾಗ್ಲೇ ನಿಮ್ಗೆ ಕಾಲ್ ಮಾಡಕ್ ಮುಂಚೆಲ್ಲ ಅವಳ ಹತ್ರ ಇನ್ಸ್ಟಾಗ್ರಾಮ್ ಅಲ್ಲಿ ಮಾತಾಡ್ತಾನೆ ಇದ್ದೆ.
ಹ್ಮ್ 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 ಹ್ಮ್.
ಇನ್ಸ್ಟಾಗ್ರಾಮ್ ಅಲ್ಲಿ ಮಾತ್ರ ಕಾಲ್ ಮಾಡ್ತೀನಿ, ಮಾತಾಡೋಣ ಬೇಕಂದ್ರೆ.
ಹ್ಮ್.
ಮೀಟ್ ಮಾಡ್ಬೇಕಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲೇ ಕಾಲ್ ಮಾಡ್ತೀನಿ, ಮೆಸೇಜ್ ಮಾಡ್ತೀನಿ, ಬೇಕಂದ್ರೆ ಮೀಟ್ ಮಾಡೋಣ
ಹ್ಮ್.
ಅಂತ ಹೇಳ್ತಾಳೆ.
ನೀವು ಒಂದೇ ಊರವರಾ?
ಇಲ್ಲ ಬ್ರೋ, ನಮ್ದು ನಮ್
ಓಕೆ, ಫೈನ್. ನಾನೇನ್ ಕೇಳ್ತಿದೀನಿ ಅಂತಂದ್ರೆ, ಇವಾಗ ಇಷ್ಟ ಇಲ್ಲ ಅಂತಾಳೆ ಕೆಲವೊಮ್ಮೆ, ಮತ್ತೆ ನಾನು ಕರ್ದಾಗ ಬರ್ತಾಳೆ ಅಂದ್ರಲ್ಲ, ಸೊ ಆ ಒಂದು ಪಾಯಿಂಟ್ ಆಫ್ ವ್ಯೂ ನಲ್ಲಿ ನಾನು ಕೇಳ್ತಿರೋದು, ಅವಳು ನೀವು ಕರ್ದಾಗೆಲ್ಲ ಬರ್ತಾ ಇದ್ದಿದ್ದು ಫಿಸಿಕಲಿ ಮೂವ್ ಆಗ್ತಿದ್ರಾ ಅಂತ ಅಷ್ಟೇ.
ಹ್ಮ್. ಹ್ಮ್. ಹೇಳಿ ಬ್ರೋ. ಹಾ, ಆಗ್ತಾ ಇದೀವಿ ಬ್ರೋ. ನಾನು ಡೈರೆಕ್ಟ್ ಆಗಿ ಅವಳನ್ನ ಕೇಳಿದೀನಿ ಬ್ರೋ.
ಹ್ಮ್.
ಬ್ರೋ, ನಾನು ಒಂದು ನಿಮ್ಮ ಹತ್ರ ನಾನು ನಮ್ಮ ಅಣ್ಣ ತರ ಹೇಳ್ತೀನಿ ನೋಡಿ.
ಹ್ಮ್.
ನನ್ನ ಲೈಫಲ್ಲಿ ಒಂದು ಹುಡುಗಿನ ಟಚ್ ಮಾಡಿದ ಅವಳೊಬ್ಬಳನ್ನ ಮಾತ್ರ ಬ್ರೋ.
ಹ್ಮ್.
ನನ್ನ ಲೈಫಲ್ಲಿ ಯಾರನ್ನೂ ಟಚ್ ಮಾಡಿಲ್ಲ, ಒಂದ್ ಕೈ ಸಹ ನಾನು ಟಚ್ ಮಾಡಿಲ್ಲ ಬ್ರೋ.
ಹ್ಮ್.
ಹ್ಮ್.
ಇವಾಗ ನೀವ್ ಹೇಳಿದ್ರಲ್ಲ, ಅವ್ರ ಗಂಡ 2 ತಿಂಗ್ಳಿಗೊಂದ್ಸಲ ಬರೋದು, ತಿಂಗ್ಳಿಗೊಂದ್ಸಲ ಅಂತ.
ತಿಂಗ್ಳಿಗೊಂದ್ಸರ, 15 ದಿನಕ್ಕೊಂದ್ಸರಿ, 20 ದಿನಕ್ಕೊಂದ್ಸರಿ ಹಂಗೆಲ್ಲ ಬರ್ತಾ ಇರ್ತಾನೆ.
ಹ್ಮ್.
ಹೋಗಿ ಇವಾಗೂ ಅಷ್ಟೇ ಬ್ರೋ, ಅವಳು ಅವ್ರ ಅಮ್ಮ ಮನೇಲಿದ್ದಾಳೆ.
ಹ್ಮ್.
ಮೊನ್ನೆ ಬರ್ಡೇ ಕೂಡ ಬಂದಿದ್ರಲ್ಲ, ನನ್ಗೆ ಗೊತ್ತಿಲ್ಲ.
ಹ್ಮ್.
ಹತ್ತತ್ರ ಹೋಗಿ ಒಂದ್ 2 ಮಂತ್ಸ್ ಆಗಿತ್ತಂತೆ ಟ್ರಾನ್ಸ್ಫರ್ ಆಗಿ ಕೆಲಸ ಅವ್ನಿಗೆ.
ಹ್ಮ್.
ಅವ್ರ ಅಮ್ಮ ಮನೇಲಿ ಇದ್ದಾಳೆ ಇವಾಗ ಅವಳು. ಅವ್ರ ಅಮ್ಮ ಮನೇಲಿ ಇವಳಿದ್ದಾಳೆ, ಅವನು ಬೇರೆ ಕಡೆ ರೂಮಲ್ಲಿ ಇದ್ದಾನೆ.
ಸರಿ ಆಯ್ತು. ಯಾಕೆ ಈ ಪ್ರಶ್ನೆ ಕೇಳ್ದೆ ಅಂತಂದ್ರೆ, ಆ ಹುಡ್ಗಿಗೆ ಇನ್ನ 22 ವರ್ಷ.
ಹ್ಮ್. ಹ್ಮ್.
ಸೊ ಫೀಲಿಂಗ್ಸ್ ಅನ್ನೋದು ತುಂಬಾ ಇರುತ್ತೆ, ಯಾಕಂದ್ರೆ ಮದ್ವೆ ಆಗಿರೋ ಹುಡುಗಿ.
ಹ್ಮ್ ಬ್ರೋ, ಅಂದ್ರೆ ಅವಳಿಗೂ ಅವ್ರ ಹಸ್ಬೆಂಡ್ಗೆ ಜಾಸ್ತಿ ಏಜ್ ಡಿಫ್ರೆನ್ಸ್ ಬ್ರೋ.
ಸೊ ಎಷ್ಟು?
ಅವನಿಗೆ 33, 34 bro.
Oh my god, okay. ಹಾ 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 ಹಾ.
ಹ್ಮ್. ಬಟ್ ಅವ್ರ ನನ್ಗೆ ಅನ್ಸ್ದಂಗೆ ಅವ್ರಮ್ಮ, ನಾನು ಒಂದ್ ಹೇಳ್ತೀನಿ ಬ್ರೋ, ಅವ್ರಿಗೆ ಏನೇ ತಪ್ಪು ಕೆಲಸ ಮಾಡಿದ್ರೇನು ಅವ್ರ ಅಪ್ಪ ಅವ್ರಿಗೆ ಕಡೆ ಸಪೋರ್ಟ್ ಮಾಡ್ತಾರೆ.
ಹ್ಮ್. ಹ್ಮ್.
ಬಟ್ ಅವ್ರ ಹಸ್ಬೆಂಡ್ ಏನೇ ತಪ್ಪು ಮಾಡಿದ್ರೇನು ಅವ್ರಮ್ಮ ಅವನಿಗೆ ಸಪೋರ್ಟ್ ಬ್ರೋ.
ಹ್ಮ್.
ಬ್ರೋ, ನಾನು ಒಂದ್ ಹೇಳ್ತೀನಿ, ನೀವು ನನ್ಗೆ ಅದು ಕರೆಕ್ಟಾಗಿ ಉತ್ತರ ಹೇಳಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇವಾಗ ನನ್ನ ಹೆಂಡತಿ ಇನ್ನೊಂದು ಹುಡುಗನ ಇಷ್ಟಪಟ್ಬಿಟ್ರೆ ಗಂಡ ಅದನ್ನ ಸಹಿಸ್ಕೊಂಡಿರ್ತಾನ?
ಹ್ಮ್. ಹ್ಮ್. ನಾನು ಇದನ್ನ ಕೇಳೋಣ ಅನ್ಕೊಂಡೆ, ನೀವೇ ಅಂದ್ರಿ.
ಇಲ್ಲ ಇಲ್ಲ, ಹೇಳಿ ಬ್ರೋ, ನೀವು ಸಹಿಸ್ಕೊಂಡಿರ್ತಾನ?
ಖಂಡಿತ ಯಾವ ಗಂಡ್ಸೇ ಆಗಿರ್ಲಿ, ಈವನ್ ನಾನ್ ಕೂಡ ಅಷ್ಟೇ ಸಹಿಸಲ್ಲ. ಆಸ್ ಎ ಎಷ್ಟೇ ಎಜುಕೇಟೆಡ್ ಆಗಿದ್ರೂನು.
ಸಹಿಸಲ್ಲ ತಾನೆ ಬ್ರೋ? ಡೈರೆಕ್ಟ್ ಆಗಿ ನಮ್ ಚಿಕ್ಕಮ್ಮ ಮನೆ ಕರ್ಕೊಂಡ್ ಹೋಗಿದ್ದೀನಿ ಬ್ರೋ. ನಾ ವರಲಕ್ಷ್ಮಿ ಹಬ್ಬ ನಾಳೆ ಅಂದ್ರೆ ಇವತ್ತು ಕರ್ಕೊಂಡ್ ಹೋಗ್ಬಿಟ್ಟಿದ್ದೆ.
ಹ್ಮ್.
ಬಟ್ ಎಲ್ಲರಿಗೂ ಗೊತ್ತಾಯ್ತು ನಾ ಇಲ್ಲೇ ಇದೀನಿ ಅಂತ, ನಾನೇ ಕರ್ಕೊಂಡ್ ಹೋಗಿದ್ದೆ ಅಂತ ಕೂಡ ಗೊತ್ತಾಯ್ತು. ಬಟ್ ಅಲ್ಲಿಗೆ ಅವ್ರ ಅಪ್ಪ ಅವ್ರ ಅಮ್ಮ ಎಲ್ಲ ಬಂದಿದ್ರು.
ಹ್ಮ್.
ನಾನು ಡೈರೆಕ್ಟ್ ಆಗಿ ಹೇಳಿದೀನಿ ಬ್ರೋ, ಏಯ್ ನೀನ್ ಎಷ್ಟು ಇಷ್ಟಪಡ್ತೀನಿ ಅದಕ್ಕೆ ಡಬಲ್ ನಾನು ಇಷ್ಟಪಡ್ತೀನಿ ಹುಡುಗಿನ.
ಹ್ಮ್.
ಅವಳೇ ಹೇಳ್ಬಿಟ್ಲು ಬ್ರೋ ಅವ್ರ ಹಸ್ಬೆಂಡ್ಗೆ, ನಂಗೆ ನೀನ್ ಬೇಡ, ನಂಗೆ ಯಶುನೇ ಬೇಕು ಅಂತ.
ಹ್ಮ್.
ಅಷ್ಟೆಲ್ಲ ಆಯ್ತು. ತಿರ್ಗಾ ಜಗಳ ಎಲ್ಲ ಆಗಿ ನಾನು ಪಾಯ್ಸನ್ ಎಲ್ಲ ತಗೋಬಿಟ್ಟಿದ್ದೆ ಬ್ರೋ ಅವಳಿಂದ.
ಹ್ಮ್. ಓಕೆ. ಹಾಂ ಹಾಂ ಹಾಂ. ಹ್ಮ್
ಪಾಯ್ಸನ್ ತಗೊಂಡು ಹತ್ತತ್ರ 25 ಡೇಸು ಹಾಸ್ಪಿಟ್ಲ್ ಇದ್ದೆ ಬ್ರೋ, ಬ್ಯಾಂಗ್ಳೂರಲ್ಲಿ ಚಿನ್ಮಯ ಹಾಸ್ಪಿಟ್ಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಅವಳಿಗೆ ಗೊತ್ತು ಬ್ರೋ.
ಹ್ಮ್
ನಾನು ಏನೇ ಮಾಡಿದ್ರು ಅವಳಿಗೋಸ್ಕರನೇ ಮಾಡ್ತೀನಿ ಅಂತ.
ಹ್ಮ್. ನೀವೇನ್ ಓದ್ಕೊಂಡಿರೋದು?
ಬ್ರೋ, ನಾನು ITI complete ಮಾಡಿದ್ದೀನಿ ಬ್ರೋ.
ಕಂಪ್ಲೀಟ್ ಮಾಡಿದ್ದೀರಾ? ಏನ್ ಜಾಬ್ಗೆ ಹೋಗ್ತೀರಾ?
ಪ್ರೈವೇಟ್ ಕಂಪ್ನಿದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಬ್ರೋ.
ಎಲ್ಲಿ?
ನಾನು ಫಸ್ಟ್ ಬ್ಯಾಂಗ್ಳೂರಿಗೆಲ್ಲ ಹೋಗ್ತಿದ್ದೆ CMS ಅಲ್ಲಿ, HBR ಲೇಔಟಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಬಟ್ ಸ್ವಲ್ಪ ಪ್ರಾಬ್ಲಮ್ ಹೆಲ್ತ್ ಇಶ್ಯೂ ಆಯ್ತು ಅಂತ ಅಲ್ಲಿ ಕೆಲಸ ಬಿಟ್ಟೆ.
ಹ್ಮ್.
ಇವಾಗ ರೀಸೆಂಟಾಗಿ ಮಾಲೂರಲ್ಲೇ ಮಾಡ್ತಾ ಇದ್ದೀನಿ ಬ್ರೋ ಕೆಲಸ.
ಓಕೆ ಓಕೆ, ಫೈನ್ ಬ್ರದರ್. ಇನ್ನೊಂದು ಹೇಳ್ತೀನಿ, ಇವಾಗ ಆ ಹುಡ್ಗಿಗ್ ಮದ್ವೆ ಆಗಿದೆಯಲ್ಲ?
ಬ್ರೋ, ನಾ ನಿಮ್ಮ ಹತ್ರ ಇದು ಕೂಡ ನಾನು ಸುಳ್ಳು ಹೇಳ್ಬಾರ್ದು ಬ್ರೋ, ಹೇಳ್ಬಿಡ್ತೀನಿ ನೋಡಿ. ನನ್ನ ಹತ್ರ ಕೂಡ ತಾಳಿ ಕಟ್ಸ್ಕೊಂಡಿದ್ದಾಳೆ ಬ್ರೋ ಹುಡುಗಿ.
ಹ್ಮ್. ಓ ಗಾಡ್. ಹ್ಮ್.
ಜನವರಿ 21 ನಮ್ಮಿಬ್ಬರದ್ದು ವೆಡ್ಡಿಂಗ್ ಆನಿವರ್ಸರಿ ಬ್ರೋ.
ಜನವರಿ ಫಸ್ಟಾ?
ಜನವರಿ 21.
21st, okay.
ನಾವಿಬ್ರು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡಿಲ್ಲ ಬ್ರೋ ಈ ವರ್ಷ.
ಹ್ಮ್ ಹ್ಮ್
1 ಇಯರ್ ಆಗಿತ್ತು ತಾಳಿ ಕಟ್ಟಿ ಅವಳಿಗೆ. ಅವ್ರ ಮನೇಲೇ ಕಟ್ಬಿಟ್ಟಿದ್ದೆ ಬ್ರೋ.
ಹ್ಮ್ ಹ್ಮ್
ನನ್ನ ಫ್ರೆಂಡ್ಸ್ಗೆಲ್ಲ ಗೊತ್ತು ನಾನು ಅವಳನ್ನ ಮದುವೆ ಮಾಡ್ಕೊಂಡಿದ್ದೀನಿ ಅಂತ.
ಹ್ಮ್
ಅವ್ರ ಫ್ರೆಂಡ್ಸ್ಗೂ ಹೇಳಿದ್ದೀನಿ, ನಿಮ್ಮ ಫ್ರೆಂಡ್ನ ನಾನು ಮದುವೆ ಮಾಡ್ಕೊಂಡಿದ್ದೀನಿ ಅಂತ.
ಹ್ಮ್ ಹ್ಮ್. ಅಲ್ಲ, ಗೊತ್ತಾಯ್ತು. ಅಂದ್ರೆ ಇವಾಗ ನೀವು ತಾಳಿ ಮದ್ವೆ ಆದ್ಮೇಲೆ ನೀವು ತಾಳಿ ಕಟ್ಟಿರೋದಲ್ವಾ?
ಹೌದು ಬ್ರೋ.
ಮದ್ವೆ ಆದ್ಮೇಲೆ ತಾಳಿ ಕಟ್ಟಿದ್ರೆ ಅದೇನು ಆ I mean ಅದು ಸರಿ ಅನ್ಸಲ್ಲ, ಮತ್ತೆ ಅದು ರೈಟು ಅಲ್ಲ.
ಹೌದು ಬ್ರೋ, ಅದು ಹ್ಮ್
ಒಂದ್ಸತಿ ಮದ್ವೆ ಆದ್ಮೇಲೆ ಮದ್ವೆನೆ. ಬಟ್ ಇನ್ನೊಂದು ನಾನು ಜನರಲ್ ಕ್ವಶನ್ ಕೇಳ್ತೀನಿ, ಏನಂದ್ರೆ ಇವಾಗ ಅವ್ರ ಹಸ್ಬೆಂಡ್ ಮದ್ವೆ ಆಗಿದಾನಲ್ಲ ಹುಡ್ಗ, I mean 34 ವರ್ಷ ಅಲ್ವಾ?
ಹ್ಮ್ ಹ್ಮ್ 33 34 ಅನ್ಕೊಳ್ಳಿ ಬ್ರೋ.
ಹಾ, ಸೊ ಆ ಪ್ಲೇಸ್ ಅಲ್ಲಿ ನೀವಿದ್ದು ಒಂದ್ ಸಲ ಯೋಚನೆ ಮಾಡಿ ಅವನ ಪರಿಸ್ಥಿತಿ ಹೆಂಗೆ ಅಂತ.
ಹ್ಮ್ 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 ಬ್ರೋ, ಅಂದ್ರೆ ಬ್ರೋ, ನನ್ನ ಹತ್ರ ಅವಳು ಓಪನ್ ಆಗಿ ಹೇಳಿದ್ದಾಳೆ ನೋಡಿ.
ಇವಾಗ ನೀವ್ ಆ ಪ್ಲೇಸ್ ಅಲ್ಲಿ ಇದ್ಬಿಟ್ಟು. ಹ್ಮ್
ಮದುವೆ ಆದಾಗಿಂದ ಅವನ ಹತ್ರ ಒಂದು ಕೈ ಮುಟ್ಸ್ಕೊಂಡಿರೋದು, ಒಂದು ಬಾಡಿ ಟಚ್ ಮಾಡಿಸ್ಕೊಂಡಿರೋದು ಮಿನಿಮಮ್ ಅಂದ್ರೆ ಒಂದ್ 4 ಸರಿ 5 ಸರಿ ಅಷ್ಟೇ ಬ್ರೋ ಅವಳು.
ಹ್ಮ್.
ಇನ್ ಮಿಕ್ಕಿದ್ರೆ ನನ್ನ ಜೊತೆನೇ ಇದ್ದಿದ್ದು ಅವಳು.
ಓಕೆ, ಯಾಕಂದ್ರೆ ಮದ್ವೆ ಆಗಿರೋ ಯಾವುದೇ ಗಂಡ್ಸಾಗಿರ್ಲಿ ಯಾರು ಅಷ್ಟೇ ಇರಲ್ಲ. ಅದೆಲ್ಲ ನಡ್ದೇ ನಡ್ದಿರುತ್ತೆ.
ಬಟ್ ಅವಳಿಗೆ ಗೊತ್ತು ಬ್ರೋ, ಅವ್ರ ಹಸ್ಬೆಂಡ್ ಸರಿ ಇಲ್ಲ ಅಂತಾನೂ ಗೊತ್ತು. ಅವಳು ಹೇಳಿದಾಳೆ ನನ್ನ ಹತ್ರ, ಅವ್ನ್ ಸರಿ ಇಲ್ಲ, ಅವ್ನಿಗೆ ಆಂಟಿ ಸಹವಾಸ ಜಾಸ್ತಿ ಇದೆ, ನನ್ನ ಹತ್ರ ಬಂದ್ರೆ ನಾನು ಟಚ್ ಸಹ ಮಾಡ್ಸಲ್ಲ ಅವನ್ನ, ಬಟ್ ಅವ್ನಿಗೆ ಬೇರೆ ಕಡೆನೇ ಸಂಬಂಧ ಇಟ್ಕೊಂಡಿದ್ದಾನೆ ಅಂತೆಲ್ಲ ಹೇಳಿದಾಳೆ ಬ್ರೋ.
ಹ್ಮ್ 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 ಹ್ಮ್. ಹಂಗೆಲ್ಲ ಹೇಳದ್ಮೇಲೆ ಮತ್ತೆ ನಿಮ್ ಜೊತೆ ಅಕ್ರಮ ಸಂಬಂಧ ಇಟ್ಕೊಳೋದು ತುಂಬಾ ತಪ್ಪಾಗ, ಯಾಕಂದ್ರೆ ಡೈವರ್ಸ್ ಕೊಟ್ಟು ನಿಮ್ಮನ್ ಮದ್ವೆ ಆಗ್ಬೋದಾಗಿತ್ತಲ್ವಾ ಲೀಗಲ್ ಆಗಿ?
ಹ್ಮ್ ಆಗ್ಬೋದಾಗಿತ್ತು ಬ್ರೋ. ನಾನು ಹೇಳಿದ್ದೆ, ನನ್ಗೆ ಗೊತ್ತಿರೋರೊಬ್ರು ಪೊಲೀಸವರೆಲ್ಲ ಇದ್ರು, ಅವ್ರ ಹತ್ರ ಎಲ್ಲ ಮಾತಾಡಿದ್ದೆ ಬ್ರೋ ನಾನು.
ಹ್ಮ್ ಹ್ಮ್
ಮಾಡ್ಕೊಬೇಕು ಬರ್ಡೇ ದಿನ ನಾನು ಮದುವೆ ಮಾಡ್ಕೊಬೇಕು ಅನ್ಕೊಂಡಿದ್ದೆ ಬ್ರೋ ಈ ಮಂತಲ್ಲಿ.
ಹ್ಮ್
ನಾನು ಅವಳನ್ನ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡು ನಂಗೆ 5 ನಿಮಿಷ ಕೆಲಸ ಬ್ರೋ, ಇವಾಗ ಕೂಡ ಮಾಡ್ಕೊಂಡ್ಬಿಡ್ತೀನಿ.
ಹ್ಮ್
ನನ್ನ ಏನು ಮಾಡೋಕ್ಕಾಗಲ್ಲ ಅವರು.
ಹ್ಮ್.
ಬಟ್ ಏನಂದ್ರೆ ಅವ್ರು ಇವಾಗ ಅವ್ರಿಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾನು ಮಾಡ್ಕೊಳ ನನ್ ತಪ್ಪು ಬ್ರೋ.
ಖಂಡಿತ ಖಂಡಿತ 100% ತಪ್ಪಾಗುತ್ತೆ.
ಅದಕ್ಕೋಸ್ಕರನೇ ಬ್ರೋ ನಾನು ಸೈಲೆಂಟ್ ಆಗಿದ್ದೀನಿ, ಏನು ಹೇಳ್ದಿರಾ.
ಇನ್ನೊಂದೇನ್ ಗೊತ್ತಾ, ಈ ವಿಚಾರನ ಆಸ್ ಎ ಈ ವಿಚಾರನ ಅವ್ರ ಹಸ್ಬೆಂಡ್ಗೆ ನೀವು ತಿಳಿಸೋದು ತುಂಬಾ ಉತ್ತಮ.
ಹ್ಮ್ ಹ್ಮ್.
ಯಾಕಂದ್ರೆ ಎಷ್ಟೋ ಇವಾಗ ಏನ್ ನಿಮ್ ಸಂಸಾರನಾಗಿರ್ಬೋದು, ಅವ್ರ ಸಂಸಾರನಾಗಿರ್ಬೋದು.
ಬ್ರೋ, ನಾನೊಂದು ಹೇಳ್ತೀನಿ ನೋಡಿ.
ಹ್ಮ್
ಅವ್ರ ಹಸ್ಬೆಂಡ್ಗೆಲ್ಲ ಗೊತ್ತು ನನ್ನ ಜೊತೆಲಿ ಅವಳು ಇದ್ದಿದ್ದಲ್ಲ ಅಂತ ಕೂಡ ಗೊತ್ತು, ನನ್ನ ಜೊತೆ ಫಿಸಿಕಲಿ ಸಂಬಂಧ ಇದೆ ಅಂತ ಕೂಡ ಗೊತ್ತು ಬ್ರೋ.
ಹ್ಮ್
ಬಟ್ ಅವ ಕೂಡ ಏನ್ ಹೇಳ್ತಾನಂತೆ ಗೊತ್ತಾ, ನಾನು ನಿನ್ನ ಟಚ್ ಕೂಡ ಮಾಡಲ್ಲ, ಬಟ್ ನೀನ್ ಮಾತ್ರ ಅವ್ನ ಇಷ್ಟ ಪಡ್ಬಾರ್ದು, ನೀನ್ ಅವನ ಹತ್ರ ಮಲ್ಕೊಂಡಿದ್ರು ಪರವಾಗಿಲ್ಲ, ಬಟ್ ನಾನು ನಿನ್ನ ಟಚ್ ಕೂಡ ಮಾಡಲ್ಲ, ಬಟ್ ನೀನ್ ಅವ್ನ ಇಷ್ಟ ಪಡ್ಬಾರ್ದು.
ಹ್ಮ್ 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 ಹ್ಮ್. ಅಂದ್ರೆ ಇದು ನಿಮ್ ಹುಡ್ಗಿ ಹೇಳಿರೋದಾ ಇಲ್ಲಾಂದ್ರೆ ಆ ಹುಡ್ಗ ಹೇಳಿರೋದಾ?
ಅವ್ರ ಹಸ್ಬೆಂಡ್ ಹೇಳಿರೋದು ಬ್ರೋ, ನನ್ನ ಇಷ್ಟ ಪಡಬಾರ್ದಂತೆ ಬ್ರೋ ಹುಡ್ಗಿ.
ಅಲ್ಲಲ್ಲ, ನಾನು ಕೇಳ್ತಿರೋದೇನಂದ್ರೆ ನಿಮ್ಗೆ ಆ ಹುಡ್ಗನೇ ಹೇಳದ್ನಾ ಇಲ್ಲಾಂದ್ರೆ ನಿಮ್ಮ ಅಂದ್ರೆ ನಿಮ್ ಲವರ್ ಹೇಳಿದ್?
ಹ್ಮ್. ಆ ಹುಡ್ಗಿ ಹೇಳಿದ್ ಬ್ರೋ, ಆ ಹುಡ್ಗಿ ಹೇಳಿದ್ದು.
ಹುಡ್ಗಿ ಹೇಳಿದ್ದು. ಇದನ್ನ ನೀವು ಒಪ್ಕೊಂತೀರಾ?
ಹ್ಮ್. ಒಪ್ಕೊಂಡ್ ಬ್ರೋ, ನನ್ ಮುಂದ್ಗಡೆನೆ ಹೆಂಗೆಲ್ಲ ಮಾತಾಡಿದೆ. ನಾನೇ ಡೈರೆಕ್ಟ್ ಆಗಿ ಹೇಳಿ ಬ್ರೋ, ನನ್ಗೆ ಒಂದ್ಸರಿ ಅದೇ ಹೇಳಿಲ್ವಾ, ನಾನು ವರಲಕ್ಷ್ಮಿ ಹಬ್ಬ ನಾಲ್ಂದ್ರೆ ಇವತ್ತು ಕರ್ಕೊಂಡು ಹೋಗಿದ್ದೆ.
ಹ್ಮ್
ಅವ್ನ್ ನಾನು ಡೈರೆಕ್ಟ್ ಆಗಿ ಹೇಳ್ಬಿಟ್ಟೆ ಬ್ರೋ, ಏಯ್ ನನ್ ಜೊತೆ ಮಲ್ಕೊಂಡಿದ್ದಲ್ಲಪ್ಪ, ನಾನು ತಾಲಿ ಕಟ್ಟಿದ್ದೀನಿ ಅವಳಿಗೆ ಅಂತ.
ಹ್ಮ್ ಹ್ಮ್
ಏನಿದೆ ಪ್ರೂಫ್ ಅಂತ ಕೇಳ್ದ. ನಾನು ಅವಳು ತಾಲಿ ಕಟ್ಟಿರೋ ಫೋಟೋ ನೋಡಿಸ್ದೆ ಬ್ರೋ, ಇಬ್ರದು, ನಂದು ಅವಳ್ದು.
ಹ್ಮ್ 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 ಹ್ಮ್
ಅವ್ನು ಅದು ನೋಡ್ಬಿಟ್ಟು ನಿಮ್ಮಪ್ಪ ನಿಮ್ಮಮ್ಮ ಗೆಲ್ಬಿಟ್ಟು ಇವತ್ತು ನಾನು ನಿಂಗೆ ಡೈವರ್ಸ್ ಕೊಟ್ಬಿಡ್ತೇನೆ ನನ್ ಮುಂದೆ ಡೈರೆಕ್ಟ್ ಆಗಿ ಹೇಳ್ದ ಬ್ರೋ.
ಹ್ಮ್
ಬಟ್ ಅವತ್ತು ಅವಳನ್ನ ಕರ್ಕೊಂಡ್ ಹೋಗ್ಬಿಟ್ರು ಬ್ರೋ, ಅವ್ರ ಅಪ್ಪ ಅವ್ರ ಅಮ್ಮ ಎಲ್ಲ ಬಂದು ನನ್ನ ಅಲ್ಲ ಒಬ್ಬನೇ ಬಿಟ್ಬಿಟ್ಟು ಬ್ಯಾಂಗ್ಳೂರಲ್ಲಿ ಅವಳನ್ನ ಕರ್ಕೊಂಡ್ ಹೋಗ್ಬಿಟ್ರು.
ಹ್ಮ್.
ಅವತ್ ನೈಟ್ ನಾನು ಸೂಸೈಡ್ ಅಟೆಂಡ್ ಮಾಡ್ಬಿಟ್ಟೆ ಬ್ರೋ.
ಓಕೆ ಓಕೆ ಓಕೆ, ಹಾ ಹಾ ಹಾ.
ಆಮೇಲೆ ಹುಡುಗಿಗೆಲ್ಲ ಏನೇನೋ ಹೇಳಿ ತಲೆ ಎಲ್ಲ ಕೆಡ್ಸಿ, ಅವಳೇ ಹೇಳ್ತಾಳೆ ಬ್ರೋ, ನಮ್ಮಪ್ಪ ನಮ್ಮಮ್ಮ ನನ್ಗೆ ಜಾಸ್ತಿ ತಲೆ ಕೆಡ್ಸ್ಬಿಟ್ಟಿದ್ದಾರೆ, ನನಗೆ ನೀನ್ ಬೇಡವೇ ಬೇಡ ಬೇಡವೇ ಬೇಡ ಅಂತಲೇ ತಿರ್ಗಾ ನನ್ನ ಹತ್ರ ಅವರ್ ಗಟ್ಲೆ ಮಾತಾಡ್ತಾಳೆ ಬ್ರೋ.
ಹ್ಮ್ ಹ್ಮ್. ಯಾಕಂದ್ರೆ ತಂದೆ ತಾಯಿ ಅನ್ನೋರು ಬ್ರೈನ್ ವಾಶ್ ಮಾಡುವಂತದ್ದು ಸಹಜ. ಅದು ಎಲ್ಲ ಮನೆಯಲ್ಲಿ ಎಲ್ಲಾ ಹೆಣ್ಮಕ್ಳು ತಂದೆ ತಾಯಿನೂ ಇದೇ ಯೋಚನೆ ಮಾಡ್ತಾರೆ, ಅವ್ರು ಬ್ರೈನ್ ವಾಶ್ ಮಾಡೇ ಮಾಡ್ತಾರೆ.
ಹ್ಮ್.
ಬಟ್ ಬ್ರೈನ್ ವಾಶ್ ಮಾಡಿದಾಗ ಅದನ್ನ ವಾಶ್ ಮಾಡ್ಬೇಕು ಬಿಡ್ಬೇಕು ಹೆಣ್ಮಕ್ಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಇವಾಗ ಬೇಡ ಅಂದ್ಮೇಲೆ ಬಿಟ್ಬಿಡ್ಬೇಕು.
ಬ್ರೋ, ಅವಳು ಒಂದ್ ಮಾತಂದ್ಲು ಬ್ರೋ ನನ್ಗೆ. ಅವಳು ಒಂದ್ ಮಾತಂದ್ಲು ನನಗೆ, ಎಷ್ಟೋ ಸರಿ ಪ್ರಾಮಿಸ್ ಮಾಡಿದಲ್ಲ ಬ್ರೋ.
ಹ್ಮ್ ಹ್ಮ್
ಬ್ರೋ, ನಿಮ್ಮ ಹತ್ರ ನಾನು ಇದು ಕೂಡ ಸುಳ್ಳು ಹೇಳ್ಬಾರ್ದು, ನನ್ ಜೊತೆಲಿ ಅವಳು ಪ್ರೆಗ್ನೆಂಟ್ ಆಗಿದ್ದು ಬ್ರೋ, 3 months ಆಗಿತ್ತು.
ಹ್ಮ್ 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 ಹ್ಮ್
ಮೊನ್ನೆ ಅವ್ರ ಮನೇಲೆಲ್ಲ ಗೊತ್ತಾಗ್ಬಿಟ್ಟು ಮಗುನ್ ಕೂಡ ತೆಗ್ಸ್ಬಿಟ್ರು ಬ್ರೋ ಅವ್ರ ಮನೇಲಿ.
ಹ್ಮ್.
ಹ್ಮ್.
ಅಂದ್ರೆ ಈ ವಿಚಾರ ಅವ್ರ ಗಂಡನ್ ಗೊತ್ತಾ?
ಎಲ್ಲ ಗೊತ್ತಿತ್ತು ಬ್ರೋ, ನನ್ ಜೊತೆನೆ ಇದ್ದು ಪ್ರೆಗ್ನೆಂಟ್ ಎಲ್ಲ ಆಗಿದ್ದು ಅಂತ ಹೇಳ್ಬಿಟ್ಟು.
ಎಲ್ಲ ಗೊತ್ತು.
ಎಲ್ಲ ಗೊತ್ತು.
ಎಲ್ಲ ಗೊತ್ತಿದ್ದು ಜೊತೆನಲ್ಲೇ ಇದ್ದಾನಂತ ಇನ್ನೆಂತ ಅವನು ಅಂತ.
ಜೊತೆಲಿ ಅಂದ್ರೆ ಡೈವರ್ಸ್ ಕೊಡಲ್ಲ ಅಂತಾನೆ ಬ್ರೋ.
ಹಾ.
ಡೈವರ್ಸ್ ಮಾತ್ರ ಕೊಡಲ್ಲ. ನೀನ್ ಹೆಂಗ್ ಹೆಂಗ್ ಡೈವರ್ಸ್ ಮಾತ್ರ ಕೊಡಲ್ಲ ನಾನು, ನೀನ್ ಹೆಂಗ್ ಬೇಕೋ ಹಂಗಿರು, ಬಟ್ ಅವನ ಜೊತೆ ಮಾತಾಡ್ಬಾರ್ದು, ಅವನ ಜೊತೆ ಸುತ್ತಾಡ್ಬಾರ್ದು, ಡೈವರ್ಸ್ ಮಾತ್ರ ನಾನು ಕೊಡಲ್ಲ.
ಡೈವರ್ಸ್. ಹಾ ಹಾ ಹಾ.
ಇವಳು ಅವ್ನಿಗೆ ಎಷ್ಟೋ ಸರಿ ಹೇಳ್ಬಿಟ್ಟಿದ್ದಾಳೆ, ನಂಗೆ ನೀನ್ ಬೇಡ, ನಂಗೆ ಯಶುನೇ ಬೇಕು, ಡೈವರ್ಸ್ ಕೊಟ್ಬಿಡಂದ್ರೆ ನಾನು ಮಾತ್ರ ನಿಂಗೆ ಡೈವರ್ಸ್ ಕೊಡಲ್ಲ ಅಂತಾನೆ ಬ್ರೋ ಅವನು.
ಹ್ಮ್. ಓಕೆ.
ಹ್ಮ್.
ಇವಾಗ ನೀವು ಅಕ್ರಮ ಸಂಬಂಧ ಇಟ್ಕೊಂಡಿರೋದು ಗೊತ್ತಾದ್ಮೇಲೂ ಡೈವರ್ಸ್ ಕೊಡಲ್ಲ ಅಂತಂದ್ರೆ ನೀವು ಇವ್ರ ಕಡೆಯಿಂದಾನೇ ಬೇಕಿದ್ರೆ ಅಪ್ಲೈ ಮಾಡಕ್ ಹೇಳಿ ಡೈವರ್ಸ್ನ, ನಿಮ್ಮ ಹುಡುಗಿ ಕಡೆಯಿಂದಾನೇ.
ಹ್ಮ್. ಹ್ಮ್ ಹ್ಮ್.
ಇವಾಗ I mean contact ಇದ್ದೀರಾ ನೀವು ನಿಮ್ಮ ಹುಡುಗಿ?
ಕಾಂಟ್ಯಾಕ್ಟ್ ಇದೀವಿ ಬ್ರೋ, ಬಟ್ ನಂಬರ್ ಎಲ್ಲ ಕೊಟ್ಟಿಲ್ಲ ಬ್ರೋ. ಅವಳು ಹೊಸ ನಂಬರ್ ಇಸ್ಕೊಂಡಿದ್ದಾಳೆ.
ಹ್ಮ್.
ಮೊನ್ನೆ ಬರ್ಡೇ ದಿನ ಮೀಟ್ ಮಾಡ್ದಾಗ ಕೇಳಿದೆ, ನಂಬರ್ ಕೊಡು ಮನೆ, ನಾನು ನಿನ್ನ ಹತ್ರ ಮಾತಾಡ್ಬೇಕು. ಇಲ್ಲ, ಇನ್ಸ್ಟಾಗ್ರಾಮಲ್ಲೇ ಮಾತಾಡೋಣ ಬಿಡು ಬೇಕಂದ್ರೆ ಅಂತಲ್ಲ.
ಹ್ಮ್. ಬ್ರದರ್ ನಾನು
ನಂಬರ್ ತಗೊಳ್ಳೋದೇನು 5 ನಿಮಿಷ ಬ್ರೋ. ನನ್ನ ನಂಬರ್ ಹೆಂಗೋ ಬೇಕು ಹಂಗೆ ತಗೋಬಿಡ್ತೀನಿ ಅವಳ್ದು.
ಹ್ಮ್ ಹ್ಮ್ ಹ್ಮ್.
ಅವ್ರ ತಮ್ಮ ಎಲ್ಲ ನನ್ನ ಜೊತೆ ಕಾಂಟ್ಯಾಕ್ಟ್ ಅಲ್ಲೇ ಇದಾರೆ ಬ್ರೋ.
ಹ್ಮ್.
ಇಡೀ ಫ್ಯಾಮಿಲಿ ಗೊತ್ತು ಬ್ರೋ. ಅವ್ರ ಫ್ಯಾಮಿಲಿ, ಅವ್ರ ಇಡೀ ಏರಿಯಾಗೆ ಗೊತ್ತು ಬ್ರೋ. ಡೈರೆಕ್ಟ್ ಆಗಿ ಅವ್ರ ಏರಿಯಾಗೆ ಹೋಗಿ ಮೀಟ್ ಮಾಡ್ಬಿಟ್ಟು ಬರ್ತಾ ಇದ್ದೆ ನಾನು ಅವಳನ್ನ.
ಹ್ಮ್ ಹ್ಮ್.
ಮದುವೆ ಆದ್ಮೇಲೆ ಕೂಡ ಬ್ರೋ. ಮದುವೆ ಆಗಕ್ ಮುಂಚೆನೂ ಅಷ್ಟೇ, ಮದುವೆ ಆದ್ಮೇಲೆನೂ ಅಷ್ಟೇ.
ಇವಾಗ ಸರಿ ಆಯ್ತು.
ಅವಳು ನನ್ನ ಕರೆದ್ರೆ, ನಿನ್ನ ನೋಡ್ಬೇಕು ಮಾಮ ಅಂತ ಕರೆದ್ರೆ ಸಾಕಷ್ಟೇ ಬ್ರೋ. ಎಷ್ಟೊತ್ತು ಬೇಕು ಅಷ್ಟೊಂದು ನೈಟಲ್ಲಿ ಹೋಗ್ತಿದ್ದೆ ನಾನು ಅವಳಿಗೆ.
ಹ್ಮ್.
Night 12 o'clock, 1 o'clock ಅಲ್ಲೆಲ್ಲ ಹೋಗಿದ್ದೀನಿ ಬ್ರೋ ನೋಡೋಕ್ಕೋಸ್ಕರ.
ಓಕೆ.
ಹ್ಮ್.
ಬಟ್ ಏನ್ ಗೊತ್ತಾ, ಇವಾಗ ಆ ಹುಡ್ಗಿಗೆ ಹೆಂಗೋ ಮದ್ವೆ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಮದ್ವೆ ಆಗಿರೋದು ಓಕೆ, ನೀವು ಫಿಸಿಕಲಿ ಮೂವ್ ಆಗಿರೋದು ಓಕೆ, ಅಬೋಷನ್ ಮಗುವಿಂದ ಅಬೋಷನ್ ಮಾಡ್ಸಿರೋದು ಓಕೆ.
ಹ್ಮ್ ಹ್ಮ್.
ಬಟ್ ನೀವು ಆ ಹುಡ್ಗಿನೇ ನಂಬ್ಕೊಂಡಿರೋದು ತುಂಬಾ ತಪ್ಪಾಗುತ್ತೆ.
ಬ್ರೋ, ಇನ್ನೊಂದೇನಂದ್ರೆ ಅವ್ರ ಹಸ್ಬೆಂಡ್ಗೆ ಅವಳ ಜೊತೆಲಿದ್ರೆ ಮಗು ಆಗಲ್ಲ ಬ್ರೋ.
ಹ್ಮ್. ಯಾಕೆ?
ಬಟ್ ಅವನಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತೆ.
ಏನ್ ಪ್ರಾಬ್ಲಮ್ಮು?
ಬಟ್ ಏನ್ ಪ್ರಾಬ್ಲಮ್ ನಂಗೂ ಗೊತ್ತಾ, ಡಾಕ್ಟರ್ ಹೇಳಿದಾರಂತೆ.
ಹ್ಮ್.
ಅವನಿಗೆ ವೈಟ್ ಕೌಂಟ್ಸ್ ಎಲ್ಲ ಜಾಸ್ತಿ ಕಡಿಮೆ ಅಂತೆ ಬ್ರೋ ಇರೋದು.
ಹಾ ಹಾ.
ಅದರಿಂದ ಮಗು ಆಗೋ ಕಷ್ಟ ಅಂತ ಅವಳು ಇಂಜೆಕ್ಷನ್ ಎಲ್ಲ ಇಸ್ಕೊಂಡಿದ್ಲು ಬ್ರೋ ಫಸ್ಟು ಮಗುಗೋಸ್ಕರ.
ಹಾ. ಹ್ಮ್. ಹ್ಮ್.
ನಾನೆಲ್ಲ ಕರ್ಕೊಂಡ್ ಹೋಗಿದ್ದೀನಿ ಬ್ರೋ ಜಾಸ್ತಿ ಹಾಸ್ಪಿಟ್ಲಿಗೆಲ್ಲ.
ಹ್ಮ್.
ಆಮೇಲೆ ನಾನೇ ಹೇಳ್ಬಿಟ್ಟೆ, ಯಾಕೆ ಏನಕ್ಕೆ ಸುಮ್ಮನೆ, ಇವಾಗ ಅವನ ಜೊತೆಲಿ ಮಗು ಆಗಲ್ಲ ಏನಿಲ್ಲ, ನೀ ಇದ್ದೂನು ವೇಸ್ಟ್, ಇಲ್ದಿದ್ರು ವೇಸ್ಟೇ ಬ್ರೋ.
ಹ್ಮ್. ಹ್ಮ್.
ನಾನೇ ನನ್ನೇ ಹೇಳಿಲ್ ಬ್ರೋ, ನನ್ನೇ ಪ್ರಾಮಿಸ್ ಮಾಡಿದ್ಲು ಬ್ರೋ. ಆ ಹೊಟ್ಟೆದಲ್ಲಿ ಮಗು ಇಟ್ಕೊಂಡಿದ್ಲು.
ಹ್ಮ್.
ಆ ಮಗು ಮೇಲೆ ಸಹ ಪ್ರಾಮಿಸ್ ಮಾಡಿದ್ಲು, ನನ್ ಬರ್ಡೇ ದಿನ ನಾನು ನಿನ್ನ ಮದುವೆ ಮಾಡ್ಕೊಂತೀನಿ ಅಂತ ಅವಳೇ ನನಗೆ ಹೇಳಿದ್ಲು.
ಹ್ಮ್. ಹ್ಮ್.
ಹ್ಮ್.
ಇವಾಗ ಆ ಹುಡ್ಗಿನ್ ಮದ್ವೆ ಆಗಿದ್ದೀರಾ ಅಂತ ಹೇಳ್ತಿದ್ದೀರಲ್ಲ, ಬಟ್ ಅದು ಲೀಗಲ್ಲಿ ರೈಟ್ ಅಲ್ಲ.
ಹಾ ಬ್ರೋ.
ಬಟ್ ಲೀಗಲ್ಲಿ ಆಗ್ಬೇಕಂತ.
ಹೌದು ಬ್ರೋ, ಅದು ಲೀಗಲಿ ರೈಟ್ ಅಲ್ಲ ಬ್ರೋ. ಬಟ್ ನನಗೂ ಜಾಸ್ತಿ ಜನ ಹೇಳಿದ್ರು.
ಹ್ಮ್.
ಬಟ್ ನಾನು ಲಾಯರ್ಗೆ ಒಬ್ರ ಹತ್ರ ಮಾತಾಡಿದ್ದೆ ಬ್ರೋ. ನಮ್ ಕಡೆ ನಮ್ ಕಡೆ ಲಾಯರ್ ಹತ್ರನೇ ಮಾತಾಡಿದ್ದೆ.
ಈವನ್ ಏನ್ ಗೊತ್ತಾ, ಹಿಂದೂ ಆಕ್ಟ್ ಪ್ರಕಾರ 1955 ಪ್ರಕಾರ ಹಿಂದೂ ಆಕ್ಟ್ ಅಲ್ಲಿ, ಸೊ ಯಾರ ಜೊತೆ ಫಸ್ಟ್ ಮದ್ವೆ ಆಗ್ತಾರೋ ಸಾಂಪ್ರದಾಯ ಅದೇ ಫಿಕ್ಸ್ ಅಷ್ಟೇ.
ಹಾ. ಹಾ. ಹ್ಮ್ ಹ್ಮ್.
ನೀವು ಅದ್ 100 ಜನ ಮದ್ವೆ ಆದ್ರೂ ಅದು ಕನ್ಸಿಡರ್ ಆಗಲ್ಲ.
ಹ್ಮ್.
ಸೊ ಕನ್ಸಿಡರ್ ಆಗ್ಬೇಕಂದ್ರೆ RCR ಅಂತ ಒಂದ್ ಹಾಕ್ಬೇಕು, ಇಲ್ಲ ಅಂತಂದ್ರೆ ಡೈವರ್ಸ್ ತಗೋಬೇಕು.
ಹ್ಮ್. ಹ್ಮ್.
ಅದ್ರಲ್ಲಿ ವೈಟಿಂಗ್ ಲಿಸ್ಟ್ ಅಲ್ಲಿ ಇಡ್ತಾರೆ, ಒಂದೊಂದ್ ವರ್ಷ ನೀವು ಇರ್ಬೇಕು ಅಂತ.
ಹ್ಮ್.
ಅದೆಲ್ಲ ಪ್ರೊಸೆಸ್ ತುಂಬಾ ಇದೆ.
ಹ್ಮ್.
ಅದಾದ್ಮೇಲೆ ಡಿವೋರ್ಸ್ ಸಿಗೋದು. ಇಲ್ಲ ಇಮಿಡಿಯೇಟ್ ಆಗಿ ಬೇಕು ಅಂತಂದ್ರೆ ಒಂದು ಅವ್ರ ಗಂಡ ಇಲ್ಲ ಇವಳು ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾಳೆ, ನನ್ಗೆ ಡೈವರ್ಸ್ ಬೇಕು ಅಂದ್ರೆ ಡೈವರ್ಸ್ ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲ ನಿಮ್ ಹುಡುಗಿ ಇಲ್ಲ ಇವನು ಬೇರೆ ಕಡೆ, ಅದೇ ನೀವ್ ಹೇಳಿದ್ರಲ್ಲ ಆಂಟಿನ ಸಹವಾಸ ತುಂಬಾ ಇದೆ ಅಂತ.
ಹ್ಮ್. ಹ್ಮ್.
ಸೊ ಆ ಒಂದು ವಿಚಾರನ ಇಟ್ಕೊಂಡು, ವಿಷಯನ ಇಟ್ಕೊಂಡು ಬೇಕಾದ್ರೆ ಡೈವರ್ಸ್ ಅಪ್ಲೈ ಮಾಡ್ಬೋದು.
ಹ್ಮ್
ಸೊ ನನ್ಗೆ ಗೊತ್ತಿರೋ
ಬ್ರೋ, ಇದೇ ವಿಚಾರದ ಇವಾಗ ನೀವ್ ಹೇಳಿದ್ರಲ್ಲ ಬೇರೆ ಕಡೆ ಅವನಿಗೆ ಸಂಬಂಧ ಇದೆ ಅಂತ, ಅದೇ ವಿಚಾರ ಅವಳಿಗೆಲ್ಲ ಗೊತ್ತಾಗಿನೇ ಅವಳು ಡೈವರ್ಸ್ ಕೊಡ್ತೀನಿ ಅಂತ ಹೋಗಿದ್ ಬ್ರೋ.
ಹ್ಮ್ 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 ಹ್ಮ್
ಬಟ್ ಅವ್ರಮ್ಮ ಬಿಟ್ಟಿಲ್ಲ ಬ್ರೋ ಡೈವರ್ಸ್ ಕೊಡಕ್ಕೆ.
ಹ್ಮ್
ಅವ್ರಮ್ಮ ಅವನಿಗೆ ಸಪೋರ್ಟ್ ಬ್ರೋ, ಅದ್ ಯಾಕಂತಾನೆ ಗೊತ್ತಿಲ್ಲ. ಅವರಪ್ಪ ಇವಳಿಗೆ ಸಪೋರ್ಟು, ಅವರಮ್ಮ ಅವನಿಗೆ ಸಪೋರ್ಟು.
ಹ್ಮ್. ಏನು ಮಾಡಕ್ಕಾಗಲ್ಲ, ಯಾಕಂದ್ರೆ ಮಾನ ಮರ್ಯಾದೆ ಪ್ರಶ್ನೆ ಅಂತ ಇರ್ತಾರೆ ತಾಯಂದಿರು ಎಲ್ಲಾರು ಅಷ್ಟೇನೆ. ಬಟ್ ಅದೊಂದು ಬಿಟ್ಕೊಡಲ್ಲ.
ಬಟ್ ಅವರಮ್ಮ ನನ್ನ ಹತ್ರ ಒಂದ್ ಒಂದು ಒಂದು ಒಂದ್ ಹತ್ರ ನನ್ನ ಹತ್ರನೇ ಎಷ್ಟೋ ಸರಿ ಹೇಳ್ಬಿಟ್ಟಿದ್ದಾರೆ ಬ್ರೋ ಅವರಮ್ಮ ಅವರಪ್ಪ.
ಹ್ಮ್ ಹ್ಮ್ ಹ್ಮ್
ಅವನ್ಗೆ ಕೊಟ್ಟು ಮದುವೆ ಮಾಡೋ ಬದಲು ಅಷ್ಟು ಕಷ್ಟ ಕೊಡ್ತಾನೆ, ಹೆಂಗೆಲ್ಲ ಹೊಡೆದಿದ್ದಾನೆ ಗೊತ್ತಾ ಬ್ರೋ.
ಹ್ಮ್
ಹೊಟ್ಟೆದಲ್ಲಿ ಮಗು ಇದ್ರೆ ಕಾಲಲ್ಲೆಲ್ಲ ಒದ್ದಿದ್ದಾನೆ ಬ್ರೋ ಹುಡುಗಿಗೆ.
ಹ್ಮ್
ಹಂಗೆಲ್ಲ ಕಷ್ಟ ಕೊಟ್ಟಿರೋದೆಲ್ಲ ಅವ್ರ ಅಪ್ಪ ಅವರಮ್ಮ ಡೈರೆಕ್ಟ್ ಆಗಿ ನೋಡ್ಬಿಟ್ಟು, ನಿನಗೆ ಕೊಟ್ಟು ಮದುವೆ ಮಾಡಿದ್ರೆ ನಾವ್ ಎಷ್ಟೋ ಖುಷಿ ಖುಷಿಯಾಗಿರ್ತಾ ಇದೀವಿ ನನ್ನ ಮಗಳ್ ನೋಡ್ಕೊಂಡು ಅಂತ ನನ್ನ ಹತ್ರನೇ ಎಷ್ಟೋ ಸರಿ ಹೇಳಿದ್ದಾರೆ ಬ್ರೋ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಹಂಗಿದ್ಮೇಲೆ ಒಂದ್ ಕೆಲ್ಸ ಮಾಡಿ, ಆ ಹುಡ್ಗಿ ಕೈಯಲ್ಲಿ ನಿಮ್ಗೆ ಆ ಹುಡ್ಗಿ ಬೇಕೇ ಬೇಕು ಅಂತಂದ್ರೆ, ಬೇರೆ ಹುಡ್ಗಿ ನನ್ ಮದ್ವೆ ಆಗಲ್ಲ ಅಂತಂದ್ರೆ ಬೇಕಿದ್ರೆ ಡೈವರ್ಸ್ ಅಪ್ಲೈ ಮಾಡ್ಬಿಟ್ಟು ಅವ್ನ್ಗೆ ಅಂದ್ರೆ ಇನ್ನೊಂದೇನು ಗೊತ್ತಾ, ಆ ಹುಡ್ಗಿ ಪ್ರೂಫ್ ಮಾಡಬೇಕು
ಹಾ. ಹಾ. ಹ್ಮ್.
ಈ ತರ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾನೆ ಅಂತ.
ಬ್ರೋ ಏನಂದ್ರೆ ಅವಳಿಗೆ ಧೈರ್ಯ ಸ್ವಲ್ಪ ಕಡಿಮೆ ಬ್ರೋ, ಭಯ ಬೀಳ್ತಾಳೆ ಬ್ರೋ ಎಲ್ಲದಕ್ಕೂ.
ಹ್ಮ್
ಎಲ್ಲದಕ್ಕೂ ಭಯ ಬೀಳ್ತಾಳೆ ಬ್ರೋ.
ಹ್ಮ್.
ಹ್ಮ್.
ಬ್ರದರ್, ನಾನೊಂದ್ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹ್ಮ್.
ಹುಡ್ಗಿರನ್ ಭಯ ಅದು ಮೇಲಕ್ ಕಾಣಿಸುತ್ತಷ್ಟೇ, ಅವ್ರ ಮನ್ಸಿಂದ ತುಂಬಾ ಸ್ಟ್ರಾಂಗ್ ಇರ್ತಾರೆ.
ಹ್ಮ್.
ಯಾಕಂದ್ರೆ ಗಂಡನ್ ಗೊತ್ತಿಲ್ದಿರ ನಿಮ್ ಜೊತೆ ಬರ್ತಾಳೆ ಅಂತಂದ್ರೆ ಅದು ಭಯದಿಂದ ಅಲ್ಲ, ಧೈರ್ಯದಿಂದ ಅಂತ ಅರ್ಥ ಆಗುತ್ತೆ ನನ್ ನನ್
ಬ್ರೋ ಬಟ್ ನನ್ನ ಮೇಲೆ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್. ಹೌದು ಬ್ರೋ. ಬ್ರೋ, ನಾನು ಕರ್ಕೊಂಡ್ ಹೋದಾಗ ನನ್ನ ಮೇಲೆ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರು ಬ್ರೋ ಅವ್ರ ಅಪ್ಪ ಅವರಮ್ಮೆಲ್ಲ.
ಹ್ಮ್
ಸ್ಟೇಷನ್ ಅಲ್ಲಿ ಹೆಂಗ್ ಮಾತಾಡಿದ್ಲು ಗೊತ್ತಾ ಬ್ರೋ ಅವಳು?
ಹ್ಮ್
ನಾ ಅವನಾಗ ಅವ್ನು ನನ್ನ ಕರ್ಕೊಂಡ್ ಹೋಗಿಲ್ಲ, ನಾನ್ ಕರ್ಕೊಂಡ್ ಹೋಗಂತ ಹೇಳಿದಕ್ಕೆ ಅವ್ನು ನನ್ನ ಕರ್ಕೊಂಡ್ ಹೋಗಿದ್ದು, ನಾನಾಗ ನಾನೇ ಅವನ ಜೊತೆ ಹೋಗಿದ್ದು ಅಂತ ನನ್ನ ಕಡೆನೇ ಸಪೋರ್ಟ್ ಮಾಡಿದ್ಲು.
ಹ್ಮ್ ಹ್ಮ್ ಹ್ಮ್
2-3 ಸರಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು ಬ್ರೋ ಅವರು.
ಹ್ಮ್
ಅವಾಗ ಕೂಡ ಅವಳು ನನಗೆ ಸಪೋರ್ಟ್ ಆಗಿ ಮಾತಾಡಿದ್ಲು ಹೊರತು ಅವ್ರ ಅಪ್ಪ ಅವ್ರ ಅಮ್ಮಗೆ ಸಪೋರ್ಟ್ ಮಾಡಿ ಮಾತಾಡಿಲ್ಲ.
ಹ್ಮ್
ಹ್ಮ್. ಅವ್ನ್ ನನ್ನ ಓಡ್ಸಕ್ಕೆಲ್ಲ ಪ್ಲಾನ್ ಮಾಡಿದ್ರು ಅವ್ರ ಮಾವರ್ಗೆ ಯಾರ್ಯಾರು ಹೇಳಿ.
ಹ್ಮ್
ಬಟ್ ಅವಾಗ ಅವಳೇನು, ಅವ್ನಿಗೇನೋ ಒಂದ್ ಏಟ್ ಬಿದ್ರೂ ನಾನೇನ್ ಮಾಡ್ಕೊಂಡ್ರೆ ನನ್ಗೆ ಗೊತ್ತಿಲ್ಲ, ಅವ್ನಿಗೇನು ಆಗ್ಬಾರ್ದು, ಅವ್ನ್ ಚೆನ್ನಾಗಿರ್ಬೇಕಷ್ಟೇ.
ಹ್ಮ್. ಅಲ್ಲ, ನಿಮ್ದು ಸೇಮ್ ರಿಲಿಜಿಯನ್ ಬರುತ್ತಾ ನಿಮ್ದು?
ಹ್ಞೂ ಬ್ರೋ.
ಸೇಮಾ?
ಹ್ಮ್, same bro. ಏ
ಸೇಮ್ ಇದ್ರು ಯಾಕೆ ಮತ್ತೆ ನಿಮ್ಮನ್ನ ಅಪೋಸ್ ಮಾಡ್ತಿರೋದು ಅಂತ ಕಾರಣ?
ಗೊತ್ತಿಲ್ಲ. ಕಾರ್ ನನ್ನ ಹತ್ರ ಫಸ್ಟ್ ಎಲ್ಲ ಹ್ಯಾಬಿಟ್ಸ್ ಇತ್ತು ಬ್ರೋ, ಡ್ರಿಂಕ್ಸ್ ಮಾಡ್ತಾ ಇದ್ದೆ, ಸ್ಮೋಕ್ ಮಾಡ್ತಾ ಇದ್ದೆ, ಎಲ್ಲಾ ಬಿಟ್ಬಿಟ್ಟೆ ಬ್ರೋ.
ಹ್ಮ್
ನನ್ನ ಹತ್ರ ಒಂದೇ ಒಂದು ಹ್ಯಾಬಿಟ್ಸ್ ಇಲ್ಲ ಬ್ರೋ ಇವಾಗ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಅವಳಿಗೋಸ್ಕರನೇ ಬಿಟ್ಬಿಟ್ಟೆ.
ಅಂದ್ರೆ ನಿಮ್ ಪ್ರಕಾರ ಸ್ಮೋಕ್ ಮಾಡೋರು, ಡ್ರಿಂಕ್ಸ್ ಮಾಡೋರು ಕೆಟ್ಟವರು ಅಂತ ಅರ್ಥನಾ?
ನನ್ ಪ್ರಕಾರ ಅಲ್ಲ ಬ್ರೋ, ಅವ್ರ ಅಪ್ಪ ಅವ್ರ ಅಮ್ಮ ಪ್ರಕಾರ bro.
Okay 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 okay. ಅವ್ರ ಪೇರೆಂಟ್ಸ್ ಪ್ರಕಾರ ಡ್ರಿಂಕ್ಸ್ ಮಾಡಿ ಸ್ಮೋಕ್ ಮಾಡಿದ್ರೆ ಕೆಟ್ಟವರು.
ನಾನ್ ಕೆಟ್ಟವನು, ಬಟ್ ಅವ್ರ ಹಸ್ಬೆಂಡ್ ಇದಾರಲ್ಲ, ಅವನ ಹತ್ರ ಎಲ್ಲ ಹ್ಯಾಬಿಟ್ಸ್ ಇದೆ ಬ್ರೋ.
ಹ್ಮ್ ಹ್ಮ್.
ಬಟ್ ಅವನು ಒಳ್ಳೆಯವನು, ನಾನ್ ಕೆಟ್ಟವನು.
ಓಕೆ.
ಹ್ಮ್.
ಅದು ಸೇಮ್ ರಿಲೇಷನ್ ಇಲ್ಲಾಂದ್ರೆ ಏನು ಇಂಟರ್ ಕ್ಯಾಸ್ಟ್?
ಅವ್ನ್ ಬೇರೆ ಕ್ಯಾಸ್ಟ್ ಬ್ರೋ, ಆಚಾರಿಸ್ ಬ್ರೋ ಅವರು.
ಅಂದ್ರೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜಾ?
Inter caste marriage bro.
ಅದ್ ಹೆಂಗ್ ಒಪ್ಕೊಂಡ್ಬಿಟ್ರು ಮತ್ತೆ?
ಬ್ರೋ, ಮದ್ವೆ ಆಗಿ ಕರೆಕ್ಟಾಗಿ 2 ತಿಂಗಳು ಕೂಡ ಅವ್ರ ಅತ್ತೆ ಮನೇಲಿ ಇದ್ದಿಲ್ಲ ಬ್ರೋ ಅವರು.
ಹ್ಮ್ ಹ್ಮ್
2 ತಿಂಗಳು ಕೂಡ ಇದ್ದಿಲ್ಲ. ಮದುವೆ ಆಗಿ 2 ತಿಂಗಳಿಗೆ ಅವ್ರ ಅತ್ತೆ ಫುಲ್ಲು ಟಾರ್ಚರ್ ಬ್ರೋ ಹುಡುಗಿಗೆ.
ಹ್ಮ್
ನನ್ನ ಹತ್ರ ಎಷ್ಟು ಹೇಳ್ಕೊಂಡು ಎಷ್ಟು ಸರಿ ಹತ್ತಿದಲ್ಲ ಗೊತ್ತಾ, ನಮ್ಮ ಅತ್ತೆ ಫುಲ್ ಟಾರ್ಚರ್ ನನಗೆ ತಾಲಿ ಎಲ್ಲ ಕಿತ್ತು ಬಿಸಾಕಿದ್ದಾರಂತೆ ಬ್ರೋ.
ಹ್ಮ್. ಓಕೆ.
ಅಷ್ಟು ಟಾರ್ಚರ್ ಕೊಟ್ಟು ಆಮೇಲೆ ಹಸ್ಬೆಂಡು ವೈಫು ಇಲ್ಲಿ ಕೋಲಾರಕ್ಕೆ ಬಂದು ಸೆಟ್ಲ್ ಆಗಿದ್ದು ಅವ್ರಿಬ್ರು.
ಹ್ಮ್
ಅವನು ಇವಳ ಮಾತೆಲ್ಲ ಕೇಳಲ್ಲ ಬ್ರೋ, ಜಾಸ್ತಿ ಅವ್ರ ಅಪ್ಪ ಅವ್ರಮ್ಮ ಮಾತು ಕೇಳೋದು ಆ ಹುಡ್ಗ.
ಆ ಹುಡ್ಗ.
ಅವ್ರ ಅಪ್ಪ ಅವ್ರಮ್ಮ ಮಾತು ಕೇಳೋದು.
ಅಂದ್ರೆ ಅವ್ರ ಅಪ್ಪ ಅಮ್ಮನ್ ಗೊತ್ತಾ ಎಲ್ಲಾನು?
ಎಲ್ಲ ಇಡೀ ಎಲ್ಲಾರ್ಗು ಗೊತ್ತಾಗ್ಬಿಟ್ಟಿದೆ ಬ್ರೋ ನನ್ನ ಜೊತೆ ಸಂಬಂಧ ಇದೆ ಅಂತ ಹೇಳ್ಬಿಟ್ಟು ಅವ್ಳಿಗೆ.
ಹಾ.
ಹ್ಮ್.
ಆದ್ರೂ ಬಿಟ್ಕೊಡ್ತಾ ಇಲ್ಲ ಅವರು.
ಹ್ಮ್.
ಅಂದ್ರೆ ಇಂಥ ಕಾರಣ ಇರುತ್ತಲ್ಲ, ಇವಾಗ ಬಿಟ್ಕೊಡ್ದಿರೋದಕ್ಕೆ ಒಂದ್ ಚಿಕ್ಕದಾದ ಕಾರಣ ಏನಾದ್ರೂ ಒಂದ್ ಇದ್ದೇ ಇರುತ್ತಲ್ಲ ಅದು.
ಬಟ್ ಅದೇ ನನಗೂ ಏನಂಗ್ ಗೊತ್ತಾಗ್ತಾ ಇಲ್ಲ ಬ್ರೋ.
ಯಾಕಂದ್ರೆ ಅವ್ರ ಮುಖ ನಾನ್ ನೋಡಿಲ್ಲ, ಆ ಹುಡ್ಗನ್ ಮುಖ ನಾನ್ ನೋಡಿಲ್ಲ, ಅವ್ರ ರಿಲೇಷನ್ ಬಗ್ಗೆ ನಂಗೆ ಗೊತ್ತಿಲ್ಲ.
ಬ್ರೋ ನನ್ ಮುಂದ್ಗಡೆ ಎಷ್ಟೋ ಸರಿ ಅವಳು ಅವನ ಜೊತೆಲಿ ಹೋಗ್ತಾ ಇದ್ರೆ ಅವ್ರ ಫ್ರೆಂಡ್ಸೇ ನನ್ನ ಜೊತೆ ನನ್ನ ಹತ್ರ ಎಷ್ಟೋ ಸರಿ ಹೇಳ್ಬಿಟ್ಟಿದಾರೆ ಬ್ರೋ, ಅವ್ರಿಗೆ ಫ್ರೆಂಡ್ಸು ನಿನ್ಗೆ ಸ್ವಂತ ನಿನ್ಗೆ ಅಣ್ಣ ಇದ್ದಂಗಿದ್ದಾನೆ ಅವನು ನಿಮ್ಮ ಹಸ್ಬೆಂಡ್ ಅಂತ ಕೇಳಿದ್ದಾರೆ ಬ್ರೋ ನನ್ ಮುಂದ್ಗಡೆ.
ಹ್ಮ್. ಹ್ಮ್. ಹ್ಮ್.
ಹ್ಮ್.
ಅಲ್ಲ, ಏಜ್ ನೋಡಿ ಅಟ್ಲೀಸ್ಟ್ ಅವರು ಮಾಡ್ಬೇಕಾಗಿತ್ತಲ್ವಾ? ಅಷ್ಟೊಂದು ಏಜ್ ಇರೋ ಡಿಫ್ರೆನ್ಸ್ ಮಾಡಿರೋ ತಂದೆ ತಾಯಿ ಅಂತ.
ಸ್ವಲ್ಪ ದುಡ್ಡಿರೋರು ಬ್ರೋ ಅವರು.
ಯಾರು?
ಆ ಹುಡ್ಗ ಅವರು.
ಓಕೆ, ದುಡ್ಡಿರೋರು ಅಂದ್ಬಿಟ್ಟು ಹುಡುಗಿ ಲೈಫ್.
ಜ್ಯುವೆಲರಿ ಶಾಪ್ ಎಲ್ಲ ಇದೆ ಬ್ರೋ ಸ್ವಲ್ಪ ಅವ್ರದ್ದು.
ಹ್ಮ್.
ಹ್ಮ್.
ಅಂದ್ರೆ ಹುಡುಗಿ ಲೈಫ್ನ ಹಾಳು ಮಾಡೋದು ದುಡ್ಡು ನೋಡಿ ಮುಖ ನೋಡಿ.
ಅವ್ರ ಅಮ್ಮ ಬ್ರೋ, ಅವ್ರ ಅಮ್ಮಗ್ ದುಡ್ಡಾಸೆ ಜಾಸ್ತಿ ಬ್ರೋ.
ಅವ್ರ ಅಮ್ಮಂಗ್ ದುಡ್ಡು ಆಸೆ ಜಾಸ್ತಿ.
ಹ್ಮ್.
ಓ, ಅದರಿಂದ ಅವರ ಅಳಿಯನ್ಗೆ ಸಪೋರ್ಟ್ ಮಾಡಿ.
ಅದ್ ಬ್ರೋ ಹೇಳ್ತಾರೆ, ಅವ್ರ ಅಪ್ಪನೇ ಹೇಳಿದಾರೆ ಬ್ರೋ ಎಷ್ಟೋ ಸರಿ, ಅವನ್ನ ಬಿಟ್ಬಿಡು ಅವ್ನ್ ಸರಿ ಇಲ್ಲ ಅಂತ.
ಹ್ಮ್.
ಅವ್ಳು ಓಕೆ ಅಂತಲ್ಲ, ಅವ್ರಮ್ಮ ಇಲ್ಲ ನೀನ್ ಅವನ ಜೊತೆನೆ ಬಾಳ್ಬೇಕು, ಎಷ್ಟೇ ಕಷ್ಟ ಕೊಟ್ರೇನು ಅವ್ನ ಏನೇ ಚಿತ್ರಹಿಂಸೆ ಕೊಟ್ರೇನು ನೀನ್ ಅವನ ಜೊತೆನೆ ಬಾಳ್ಬೇಕು ಅಂತಲ್ಲ ಬ್ರೋ.
Okay okay.
ಹ್ಮ್.
But ಆದ್ರೂ ಇವಾಗ ಅವ್ರ ಅಮ್ಮನ್ಗೆ ನೀವು ಕೇಳಿದ್ರ ಏನಾದ್ರು ಈ ತರ ಅಬಾರ್ಷನ್ ಎಲ್ಲ ಆಗಿದೆ ಅಂತ ಅವ್ರ ಅಮ್ಮನ ಹತ್ರ ಅವ್ರ ಅಪ್ಪನ ಹತ್ರ ನೀವು ಪ್ರಸ್ತಾಪ ಏನಾದ್ರು ಮಾಡಿದ್ರಾ?